Rabakavi Banahatti ತಾಲೂಕಿನ ಬನಹಟ್ಟಿಯ ಪ್ರತಿಷ್ಠಿತ ಜನತಾ ಶಿಕ್ಷಣ ಸಂಘಕ್ಕೆ ಶನಿವಾರ ನಡೆದ ಚುನಾವಣೆಯಲ್ಲಿ ರಾಮಣ್ಣ ಭದ್ರನವರ ಬಣದ 8 ಸದಸ್ಯರು ಮತ್ತು ಸುಭಾಷ್ ಚಂದ್ರ ಭದ್ರನವರ ಬಣದ 5 ಸದಸ್ಯರು ಚುನಾಯಿತರಾಗಿದ್ದಾರೆ. ಜನತಾ ಶಿಕ್ಷಣ ಸಂಘದಲ್ಲಿ ಒಟ್ಟು 130 ಜನ ಸದಸ್ಯರಿದ್ದು, ಶನಿವಾರ ನಡೆದ ಚುನಾವಣೆಯಲ್ಲಿ 125 ಜನ ಸದಸ್ಯರು ಮತದಾನ ಮಾಡಿದ್ದರು. ಅಧ್ಯಕ್ಷ ಸ್ಥಾನಕ್ಕೆ ಸುಭಾಷ್ ಭದ್ರನವರು, ಉಪಾಧ್ಯಕ್ಷ ಸ್ಥಾನಕ್ಕೆ ಬಸವರಾಜ ಭದ್ರನವರು, ಆಶ್ರಯದಾತ ವರ್ಗದಿಂದ ಪಂಡಿತ ಹನಗಂಡಿ, ರಾಜಶೇಖರ ಸೊರಂಗಾವಿ, ಪೋಷಕ ವರ್ಗದಿಂದ ಎಂಜಿ ಕೆರೂರ ಹಾಗೂ ಶ್ರೀಶೈಲ ಯದವಾಡ, ಮಹಾದೇವಿ ಶ್ರೀಶೈಲ ಕೊಳಕಿ ಗೆಲುವು ಸಾಧಿಸಿದ್ದಾರೆ. ಅದರಂತೆ ಸಾಮಾನ್ಯ ವರ್ಗದಿಂದ ಬಸವಂತ ಜಾಡಗೌಡ, ಮಲ್ಲಿಕಾರ್ಜುನ ಬಾಣಕಾರ, ಬೀಗಶಿ ಮಗದುಂ, ಗಂಗಾಧರ ಕೊಕಟನೂರ, ಡಾಕ್ಟರ್ ಪಂಡಿತ್ ಪಟ್ಟಣ ಹಾಗೂ ಡಾಕ್ಟರ್ ವೀರಭದ್ರಪ್ಪ ಕುಳ್ಳಿ ಮತವನ್ನು ಪಡೆದು ನೂತನವಾಗಿ ಆಯ್ಕೆಯಾದರು ಎಂದು ಎಸ್ಆರ್ಎ ಕಾಲೇಜು ಪ್ರಾಚಾರ್ಯ ಮತ್ತು ಚುನಾವಣಾಧಿಕಾರಿ ಬಿಆರ್ ಗೊಡ್ಡೇಳೆ ತಿಳಿಸಿದ್ದರು.